ವೆಂಕಟೇಶ್ವರ ಸ್ವಾಮಿ ಕುಬೇರನಿಂದ ಯಾವ ಸಾಲವನ್ನು ಪಡೆದರು ಎಂದು ನಿಮಗೆ ತಿಳಿದಿದೆ? ಇದು ನಿಮಗೆ ಆಶ್ಚರ್ಯವನ್ನು ಮಾಡಬಹುದು. ಆದಿವಾರಾಹ ಕ್ಷೇತ್ರವೆಂಬ ಪವಿತ್ರ ಭೂಮಿಯಲ್ಲಿ ಅಶ್ವತ್ಥ ವೃಕ್ಷದ ಕೆಳಗೆ ಪರಮಶಿವನ ಸಾನ್ನಿಧ್ಯವಿದ್ದರೂ ಕೆಲವೊಮ್ಮೆ ಸಂಪತ್ತು ನಮ್ಮ ಬಳಿ ಇರುವುದಿಲ್ಲ. ಕುಬೇರನು ನನ್ನನ್ನು ಸ್ನೇಹಿತನಂತೆ ಕಾಣುತ್ತಾನೆ. ಆದರೆ ಇದು ಕಲಿಯುಗ. ಈ ಯುಗದಲ್ಲಿ ಬಡ್ಡಿ ಎಂಬುದು ಅನಿವಾರ್ಯ. ಹಾಗಾಗಿ ಬಡ್ಡಿಯನ್ನು ತೆಗೆದುಕೊಳ್ಳಬೇಕು ಎಂದು ನಿಯಮವಿತ್ತು. ಅದಕ್ಕೆ ವೆಂಕಟೇಶ್ವರ ಸ್ವಾಮಿ ದೃಢವಾಗಿ, ಯುಗಧರ್ಮವನ್ನು ಯಾರೇ ಪಾಲಿಸಲಿ, ನಾನು ಅಸಲು ಜೊತೆಗೆ ಬಡ್ಡಿಯನ್ನು ಕೊಡಲು ಒಪ್ಪುವುದಿಲ್ಲ ಎಂದು ಹೇಳಿದರು. ಆಗ ಕುಬೇರನು ವೆಂಕಟೇಶ್ವರ ಸ್ವಾಮಿಯನ್ನು ನೇರವಾಗಿ ಕೇಳಿದನು, ನಿಮಗೆ ಎಷ್ಟು ಸಾಲ ಬೇಕು ಎಂದು. ಹೇವಿಳಂಬಿ ನಾಮ ಸಂವತ್ಸರದ ಕ್ಷೇತ್ರ ಶುದ್ಧ ದಶಮಿ ತಿಥಿಯಂದು ಅಶ್ವತ್ಥ ವೃಕ್ಷದ ಕೆಳಗೆ ಒಂದು ಔಪಚಾರಿಕ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಹದಿನಾರು ಲಕ್ಷ ರಾಮಚಂದ್ರ ಮೂರ್ತಿಯ ಮುದ್ರೆಯಿದ್ದ ಬಂಗಾರದ ನಾಣ್ಯಗಳನ್ನು ಪ್ರತಿ ನೂರು ನಾಣ್ಯಗಳಿಗೆ ಒಂದು ನಾಣ್ಯ ಬಡ್ಡಿಯಾಗಿ ನೀಡಲು ನಿರ್ಧರಿಸಲಾಯಿತು. ಕುಬೇರನಿಗೆ ಈ ಒಪ್ಪಂದ ಪತ್ರದಿಂದ ಸಂತೋಷವಾಯಿತು. ಆದರೆ ಬ್ರಹ್ಮನ ಕಡೆ ನೋಡುತ್ತಾ, ಯುಗಧರ್ಮಕ್ಕೆ ಅನುಗುಣವಾಗಿ ಸಾಕ್ಷಿ ಇದ್ದರೆ ಹಣವನ್ನು ನೀಡುತ್ತೇನೆ ಎಂದು ಷರತ್. ತಕ್ಷಣ ಬ್ರಹ್ಮದೇವನು ಮುಂದೆ ಬಂದು, ನಾನು ಖಂಡಿತ ಸಾಕ್ಷಿಯಾಗಿ ಸಹಿ ಮಾಡುತ್ತೇನೆ ಎಂದು ತಮ್ಮ ಒಪ್ಪಿಗೆ ಸೂಚಿಸಿದರು. ಆಗ ಆ ಮಹಾನ್ ಅಶ್ವತ್ಥ ವೃಕ್ಷವು ಅಲ್ಲಿ ಪ್ರತ್ಯಕ್ಷವಾಗಿ ಮೂರನೇ ಸಾಕ್ಷಿಯಾಗಿ ತನ್ನ ಸಹಿಯ ಮೂಡಿಸಿತು. ಹೀಗೆ ಮೂವರು ಸಾಕ್ಷಿಗಳು ಸಹಿ ಹಾಕಿದ ನಂತರ ಕುಬೇರನು ವೆಂಕಟೇಶ್ವರ ಸ್ವಾಮಿಗೆ ಹದಿನಾಲ್ಕು ಲಕ್ಷ ಬಂಗಾರದ ನಾಣ್ಯಗಳನ್ನು ಪ್ರತಿ ನೂರು ನಾಣ್ಯಗಳಿಗೆ ಒಂದು ನಾಣ್ಯ ಬಡ್ಡಿಯೊಂದಿಗೆ ಸಾಲವಾಗಿ ನೀಡಿದನು.